ದಾಳಿ ಮುಂದುವರೆದಿದೆ. Shivamogga ಜಿಲ್ಲೆಯ ಹೊಸನಗರ ತಾಲೂಕಿನ ಕೆಂಚನಾಲ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಕಮದೂರು ಗ್ರಾಮದ ತೋಟದಲ್ಲಿ ಕಾಡಾನೆಗಳು ದಾಳಿ ಮಾಡಿವೆ. ಕಾಡಾನೆಗಳ ದಾಳಿಗೆ ಅಡಿಕೆ, ಬಾಳೆ ತೋಟ ನಾಶವಾಗಿದೆ. ಸ್ಥಳಕ್ಕೆ ಎಸಿಎಫ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಫಸಲಿಗೆ ಬಂದ ಹತ್ತಾರು ಅಡಿಕೆ ಗಿಡಗಳು, ನೂರಾರು ಬಾಳೆ ಗಿಡಗಳ ನಾಶವಾಗಿವೆ. ಕಾಡಾನೆ ದಾಳಿಗೆ ಬೇಸತ್ತು ತಲೆ ಮೇಲೆ ಕೈ ಹೊತ್ತು ಕುಳಿತುಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಾಡಾನೆ ದಾಳಿ ಮಾಡಿರುವ ಪ್ರದೇಶಗಳನ್ನು ವೀಕ್ಷಿಸಿದ ಎಸಿಎಫ್ ರೈತರಿಗೆ ಸಾಂತ್ವನ ಹೇಳಿ ಕಾಡಾನೆಗಳನ್ನು ಸ್ಥಳಾಂತರಿಸುವ ಭರವಸೆ ನೀಡಿದರು. ಕೂಂಬಿಂಗ್ ಕಾರ್ಯಾಚರಣೆ ನಡೆಸುತ್ತೇವೆ, ರೈತರು ಸಹನೆಯಿಂದ ಇರಬೇಕೆಂದು ಮನವಿ ಮಾಡಿದರು.
ಇಲ್ಲಿಂದ ಮತ್ತೆ ಈಗ ನಮಗೆ ಇವತ್ತು ಅಲ್ಲಿ ಕೊಟ್ಟಂದ್ರೆ ಇದು ಒಳ್ಳೆ ರುಚಿ ನೋಡಿದ್ದೀವಿ ಇವತ್ತು 100%. ಹಾಗಾಗಿ ನಾವು ಏನಾದ್ರು ಸಣ್ಣ ಕೂಬಿಂಗ್ ಮಾಡಿ ಈ ಕಡೆ ಸ್ವಲ್ಪ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದು ಭಾರಿ ಸೇಫ್.
ಎಲ್ಲಿಂದ ಎಂಟ್ರಿ ಕೊಟ್ಟಿರೋದು ಆನೆ?
ರಾಜ್ಯದಲ್ಲಿ ಹಲವು ಕಡೆ ಕಾಡಾನೆಗಳ ದಾಳಿ ಮುಂದುವರೆದಿದೆ. ಇನ್ನು ಮಲೆನಾಡಿನಲ್ಲೂ ಸಹ ಕಾಡಾನೆಗಳ ದಾಳಿ ಮುಂದುವರೆದಿದೆ. shivamogga ಜಿಲ್ಲೆಯ ಹೊಸನಗರ ತಾಲೂಕಿನ ಕೆಂಚನಾಲ ಗ್ರಾಮ ಪಂಚಾಯಿತಿಯ ಕಮದೂರು ಗ್ರಾಮದ ತೋಟದಲ್ಲಿಯೂ ಸಹ ಕಾಡಾನೆಗಳು ದಾಳಿ ಮಾಡಿವೆ. ಕಾಡಾನೆಗಳ ದಾಳಿಗೆ ಅಡಿಕೆ, ಬಾಳೆ ತೋಟ ನಾಶವಾಗಿದೆ. ಕೈಗೆ ಬಂದ ಬೆಳೆ ಸಿಗದಂತಾಗಿದೆ. ಇನ್ನು ಸ್ಥಳಕ್ಕೆ ಎಸಿಎಫ್ ಭೇಟಿ ನೀಡಿ ಈ ಬಗ್ಗೆ ಪರಿಶೀಲನೆ ನಡೆಸಿದ್ದಾರೆ. ಫಸಲಿಗೆ ಬಂದ ಹತ್ತಾರು ಅಡಿಕೆ ಗಿಡಗಳು, ನೂರಾರು ಬಾಳೆ ಗಿಡಗಳು ನಾಶವಾಗಿವೆ. ಕಾಡಾನೆ ದಾಳಿಗೆ ಬೇಸತ್ತು ತಲೆ ಮೇಲೆ ಕೈ ಹೊತ್ತು ಕುಳಿತುಕೊಳ್ಳುವ ಪರಿಸ್ಥಿತಿ ರೈತರಿಗೆ ನಿರ್ಮಾಣವಾಗಿದೆ. ಕಾಡಾನೆ ದಾಳಿ ಮಾಡಿರುವ ಪ್ರದೇಶಗಳನ್ನು ವೀಕ್ಷಿಸಿದ ಎಸಿಎಫ್ ರೈತರಿಗೆ ಸಾಂತ್ವನ ಹೇಳಿ ಕಾಡಾನೆಗಳನ್ನು ಶೀಘ್ರದಲ್ಲೇ ಸ್ಥಳಾಂತರಿಸುವ ಭರವಸೆ ನೀಡಿದ್ದಾರೆ. ಕೂಂಬಿಂಗ್ ಕಾರ್ಯಾಚರಣೆ ನಡೆಸುವ ಮೂಲಕ ಆನೆಗಳನ್ನು ಸ್ಥಳಾಂತರಿಸುತ್ತೇವೆ, ರೈತರು ಸಹನೆಯಿಂದ ಇರಬೇಕೆಂದು ಮನವಿ ಮಾಡಿದ್ದಾರೆ ಎಸಿಎಫ್.
ಮಂಜೂರು ಆಗಿದೆ ಅಂತ ಸರ್. ಅದನ್ನ ಇಲ್ಲಿಗಲ್ ಗ್ರಾಂಟ್ ಅಂತ ಟ್ರೀಟ್ ಮಾಡೋದು. ಅದಾದ್ಮೇಲೆ ಅಲ್ಲಿ ಬೇಡ ಅಂತೇಳಿ ಒಂದೇ ಕಡೆ ಕೊಟ್ಟಂತ ಈ ಕಡೆ ಏನೋ.
ಇದುವರೆಗೆ ಏನು ಮಂಜೂರಾಗಲೇ ಇಲ್ವಾ?
ಅಲ್ಲ, ಅವ್ನು ಏನೋ ಮಂಜೂರು ಆಗಿದೆ ಅಂತ ಸರ್. ಅದನ್ನ ಇಲ್ಲಿಗಲ್ ಗ್ರಾಂಟ್ ಅಂತ ಟ್ರೀಟ್ ಮಾಡ್ಬೇಕಾಗ ಸರ್. ನೋಡಿ, ಡಾಕ್ಯುಮೆಂಟ್ ನೋಡ್ತೀನಿ ಸರ್ ನಾನು.
ನೋಡಿ.
ಹೇಳಿ,
ನಾನು ಶಶಿಧರ್ ಅಂತೇಳಿ, ಆಲೋಳ್ಳಿ ಗ್ರಾಮ ಇದು, ಸ್ಥಾನ ತಾಲೂಕು, ಕೆರಳ್ಳಿ ಹೋಬಳಿ, ಕೆಂಚನಾಲ ಗ್ರಾಮ ಪಂಚಾಯತಿಯಲ್ಲಿ ಆನೆಗಳ ಹಾವಳಿ ತುಂಬ ಆಗಿದ್ದು, ಆಲೋಳ್ಳಿ ಮತ್ತು ಕಮದೂರು ಅಂದರೆ ಇದು ಕಮದೂರು ಮಜರಿ ಬರುತ್ತೆ. ಇಲ್ಲಿ ಸಿಕ್ಕಾಪಟ್ಟೆ ಆನೆ ಹಾವಳಿ ಆಗಿದ್ದು, ರಾತ್ರಿ ನಮ್ಮ ತೋಟದಲ್ಲಿ ಒಂದು 250-300 ಬಾಳೆ ಗಿಡ, ಆಮೇಲೆ ಅಡಿಕೆ ಗಿಡ ತುಂಬ ಸಿಕ್ಕಾಪಟ್ಟೆ ಲಾಸ್ ಆಗಿದೆ. ಅದು ಸಂಬಂಧಪಟ್ಟರು ಕೂಡಲೇ ಕ್ರಮ ವಹಿಸಿ ಆನೆಗಳು ಫಸ್ಟು ಇಲ್ಲಿಂದ ಜಾಗ ಖಾಲಿ ಮಾಡಿಸುವಾಕೆ ಕೋರಿಕೆ.
ಎಷ್ಟು ಗಂಟೆ ಬಂದಿದೆ ಆನೆ? ಎಷ್ಟು ಯಾವ ಟೈಮಿಗೆ ಬಂದಿದೆ?
ನೈಟು ಟೋಟಲಿ ನಮಗೇನು ಅಷ್ಟು ಅನುಭವ ಇಲ್ಲ. ನೈಟ್ ಬಂದು ಬೆಳಗ್ಗೆ ಬಂದು ನೋಡಿದಾಗ ನಾವು ಸಂಜೆ ಹೆಚ್ಚಿಗೆ ಬಂದು 7 ಗಂಟೆವರೆಗೆ ಇಲ್ಲೇ ಇರ್ತೀವಿ. ನೈಟ್ ಇರೋದಿಲ್ಲ, ಹೆದರಿಕೆ ಆಗುತ್ತೆ. ನೈಟ್ ಇರೋದ ಕಾರಣ ಬೆಳಗ್ಗೆ ಬಂದು ನೋಡಿದಾಗ ಫುಲ್ಲು ಲೂಟಿ ಮಾಡಿ ಆಗಿದೆ. ಈಗ ನೋಡ್ಬೋದು, ಈ ಸಂಬಂಧಪಟ್ಟಂಗೆ ಇಷ್ಟೆಲ್ಲ ಲೂಟಿ ಆಗಿದೆ. ಒಳ್ಳೊಳ್ಳೆ ಅಡಿಕೆ ಮರಗಳು ಹೋಗಿದೆ. ಹಾಗಾಗಿ ತುಂಬ ನಷ್ಟ ಆಗಿದೆ ರೈತರಿಗೆ.
ಈಗ ಈ ಘಟನೆ ಬಗ್ಗೆ ಅರಣ್ಯಾಧಿಕಾರಿಗಳಿಗೆ ಮಾಹಿತಿ ಕೊಟ್ಟಿದ್ರಾ?
ಒಂದು ಮಾಹಿತಿ ಕೊಟ್ಟಿದ್ದೀವಿ. ನಾ ಬಂದು ಫಾರೆಸ್ಟ್ ಮಾತ್ರ ಬಂದಿದ್ದರು, ರೇಂಜರ್ ಬಂದಿದ್ದಿಲ್ಲ.
ಈಗ ಅರಣ್ಯಾಧಿಕಾರಿಗಳು ಯಾರು ಬರಲಿಲ್ಲ ಇಲ್ಲಿವರೆಗೂ?
ಫಾರೆಸ್ಟ್ ಒಬ್ಬರು ಬಂದಿದ್ದಾರೆ, ರೇಂಜರು ಬಂದಿಲ್ಲ.
ಓಕೆ.
ಅದಕ್ಕೆ ಸಂಬಂಧಪಟ್ಟವ್ರು ಸೂಕ್ತ ಕ್ರಮ. ಫಸ್ಟ್ ಆನೆಗಳು ಇಲ್ಲಿಂದ ಜಾಗ ಖಾಲಿ ಮಾಡಿಸುವಾಗ ನಿಮ್ಮಲ್ಲಿ ಮನವರಿಕೆ.
ಈಗ ಬೆಳಿಗ್ಗೆಯಿಂದ ಯಾವ್ದಾದ್ರು ಅಧಿಕಾರಿಗಳು ಬಂದು ಆನೆ ಓಡಿಸೋ ಪ್ರಯತ್ನ ಮಾಡಿದಾರಾ?
ಅದೇನು ನಡೆದಿಲ್ಲ, ಇಷ್ಟರೊಳಗೇನು ನಡೆದಿಲ್ಲ.
ಕಳೆದ ಎಷ್ಟು ದಿನಗಳಿಂದ ಈ ಆನೆ ಹಾವಳಿ ಇದೆ?
ಒಂದು 8 ದಿವಸದಿಂದ ಹಾವಳಿ ಇದೆ. ಆದರೆ ಅದನ್ನು ಇಲ್ಲಿಂದ ಶಿಫ್ಟ್ ಮಾಡೋಕ್ಕೆ ಅಷ್ಟು ಯಾರೂ ಟ್ರೈ ಮಾಡಿಲ್ಲ. ಅದಕ್ಕೆ ಬೇಕಾದ್ರೆ ನಾವು ರೈತರು ಬೇಕಾದರೂ ನಾವು ಬೇಕಾದ್ರೆ ಸಪೋರ್ಟ್ ಮಾಡ್ತೇವೆ. ಅದು ಕೂಮಿಂಗ್ ಏನೋ ಮಾಡಿ ಅದು ಒಟ್ಟಾರೆ ಇಲ್ಲಿಂದ ಜಾಗ ಖಾಲಿ ಮಾಡಿಸಿದ್ರೆ ತುಂಬ ಸೇಫ್ಟಿ ರೈತರು, ಪ್ರತಿಯೊಬ್ಬ ರೈತರು.
ಈಗ ಆನೆಗಳನ್ನ ಅರಣ್ಯ ಅಧಿಕಾರಿಗಳೇ ತಂದು ಬಿಟ್ಟಿದಾರಂತ ಎಲ್ಲ ಹೇಳ್ತಾರೆ ಗ್ರಾಮಸ್ಥರೆಲ್ಲ. ಅದೇ ಆ ಥರನೇ ಅನ್ಸತ್ತಾ ನಿಮಗೆ?
ಅದ್ರ ಬಗ್ಗೆ ಅಷ್ಟು ಸ್ಪಷ್ಟವಾಗಿ ಮಾಹಿತಿ ಇಲ್ಲ ನಮ್ಮ ಹತ್ರ. ಒಟ್ಟು ಹೇಳಿ ಅದು ಅಷ್ಟ್ರ ಬಗ್ಗೆ ಸ್ಪಷ್ಟ ಮಾಹಿತಿ ಇಲ್ಲ.
ಅರಣ್ಯಾಧಿಕಾರಿಗಳು ತಂದು ಬಿಟ್ಟಿರ್ಬೋದು ಆನೆನ?
ಬಿಟ್ಟಿರ್ಬೋದು, ಅದು ಸ್ಪಷ್ಟ ಮಾಹಿತಿ ನಮಗೆ ಕೊಡೋಕ್ಕಾಗ್ತಿಲ್ಲ, ಯಾಕೆಂದ್ರೆ ನಮಗೆ ಗೊತ್ತಿಲ್ಲ ಅದು ಗ್ಯಾರಂಟಿ.
ಈಗ ಆನೆ ನಿಮ್ಮ ಗ್ರಾಮದಲ್ಲಿ ಯಾರಾದ್ರು ನೋಡಿದಾರ? ಈಗ ಕಾಡಾನೆ ಥರ ಇದೆಯಾ, ಸಾಕಿದ ಆನೆ ಥರ ಇದೆಯಾ?
ಅದು ಯಾರೋ ಒಬ್ಬ ಇಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ ನಿಂಗಪ್ಪ ಅಂತ ಇದ್ದಾನೆ, ಅವನೊಬ್ಬ ನೋಡಿದ್ದೀನಿ ಅಂತಾನೆ. ಒಟ್ಟು ಟೋಟಲಿ ನೈಟ್ ಯಾರೂ ಈಗ ಹೊರಗೆ ಬರ್ತಾ ಇಲ್ಲ, ಎಲ್ಲರೂ ಬೇಗ ಮನೆ ಸೇರೋದ್ರಿಂದ ನೈಟಲ್ಲಿ ಏನಾಗ್ತಿದೆ ಗೊತ್ತಾಗ್ತಿಲ್ಲ ಈಗ.
ಬೇಗ ಮನೆ ಸೇರ್ಕೊಳ್ತಾರೆ.
ಒಟ್ಟು ಲೂಟಿ ಅಂತೂ ಆಗ್ತಿದೆ ಡೈಲಿ ಒಂದು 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 4ರಿಂದ 5 ಎಕರೆ ಒಂದಲ್ಲ ಒಂದು ಕಡೆ ಲೂಟಿ ಮಾಡ್ತಲೇ ಇದೆ. ಜೋಳ, ಭತ್ತ, ಬಾಳೆ, ಅಡಿಕೆ.
ಆನೆಗಳ ಮಾನವನ ಸಂಘರ್ಷ ಇಂದು ನಿನ್ನೆಯದಲ್ಲ, ಹಲವಾರು ವರ್ಷಗಳಿಂದ ಕಾಡು ಪ್ರಾಣಿಗಳ ಜೊತೆ ಮಾನವನ ಸಂಘರ್ಷ ನಡೀತಾ ಇದೆ. ಇನ್ನು ರಿಪ್ಪನ್ಪೇಟೆ ಸುತ್ತಮುತ್ತ ಪ್ರತಿ ವರ್ಷ ಇದೇ ಸಮಸ್ಯೆಯಾಗಿದ್ದು, ಕಾಡಾನೆಗಳು ಬೆಳೆದು ನಿಂತಹ ಪೈರುಗಳನ್ನ ಮೇಲೆ ದಾಳಿ ಮಾಡಿ ನಾಶ ಮಾಡ್ತಾ ಇದ್ದಾವೆ. ಅರಣ್ಯಾಧಿಕಾರಿಗಳು ಈ ಸಂದರ್ಭದಲ್ಲಿ ಬರ್ತಾರೆ, ಭರವಸೆನ ನೀಡ್ತಾರೆ, ಹೋಗ್ತಾರೆ. ಆದ್ರೆ ರಿಪ್ಪನ್ಪೇಟೆ ಸುತ್ತಮುತ್ತ ಭಾಗದಲ್ಲಿ ಆನೆಗಳು ಎಲ್ಲಿಂದ ಬರ್ತಾ ಇದ್ದಾವೆ ಅನ್ನೋದರ ಖಚಿತ ಮಾಹಿತಿಯನ್ನ ಇಲ್ಲಿಯವರೆಗೂ ಎಲ್ಲೂ ನೀಡಿಲ್ಲ. ರಾಜ್ಯದ ಹಲವೆಡೆ ಕಾಡಾನೆಗಳ ದಾಳಿ ಮುಂದುವರೆದಿದ್ದು, ಮಲೆನಾಡಿನಲ್ಲೂ ಸಹ ಕಾಡಾನೆಗಳ ದಾಳಿ ಮುಂದುವರೆದಿದೆ. ಬೆಳೆದು ನಿಂತ ಫಸಲುಗಳ ಮೇಲೆ, ಅಡಕೆ ಬಾಳೆ ತೋಟಗಳ ಮೇಲೆ ಆನೆಗಳು ದಾಳಿ ನಡೆಸಿ ಕೈಗೆ ಬಂದಿರುವಂತಹ ಫಸಲು ಸಿಗಲದಂತಾಗಿದೆ.
ನಾವು ಏನಾದ್ರು ಸಣ್ಣ ಕುಬಿಂಗ್ ಮಾಡಿ ಈ ಕಡೆ ಸ್ವಲ್ಪ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದು ಭಾರಿ ಸೇಫ್ಟಿ.
ಎಲ್ಲಿಂದ ಎಂಟ್ರಿ ಕೊಟ್ಟಿದ್ರು ಆನೆ?